ಗಜಮುಖ, ಬಾಹುಬಲಿ ಗಣಪತಿ, ಅಷ್ಟಮುಖ ಗಣಪತಿ, ಚತುರ್ಮುಖ ಗಣಪತಿ ಹೀಗೆ ಹತ್ತು ಹಲವು ರೀತಿಯ ಗಣಪತಿಗಳನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾರೆ. ಇದೊಂದು ಜಿಲ್ಲೆಯಲ್ಲಿ ಬೃಹತ್ ಬೈಪಾಸ್ ಗಣೇಶನೇ ಫುಲ್ ಫೇಮಸ್. ಅರೆ ಎಲ್ಲಪ್ಪ ಅಂತೀರಾ? ಆ ಕುರಿತ ಒಂದು ವರದಿದೆ, ಬನ್ನಿ ನೋಡ್ತಾ ಹೋಗೋಣ.
ಹೀಗೆ ಧರ್ಮಸ್ಥಳ ದೇವಸ್ಥಾನ ಮಾದರಿಯಲ್ಲಿ ಪ್ರತಿಷ್ಠಾಪನೆ ಮಾಡಿರುವ ಬೃಹತ್ ಸಿಂಧೂರ ಗಣೇಶ ಮೂರ್ತಿ ಭಕ್ತಾದಿಗಳು ಆಗಮಿಸಿ ತಾತ್ಕಾಲಿಕ ದೇವಸ್ಥಾನದಲ್ಲಿ ನಿರ್ಮಿಸಿರುವ ವಿವಿಧ ಕಲಾಕೃತಿಗಳನ್ನು ವೀಕ್ಷಿಸಿ ಗಣಪತಿಯ ದರ್ಶನ ಪಡೆಯುತ್ತಿರೋದು. ಈ ಎಲ್ಲಾ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ನಗರದ ಬೈಪಾಸ್ ರಸ್ತೆಯಲ್ಲಿ. ಕಲ್ಕತ್ತಾದಿಂದ ಬಂದಿದ್ದ 14 ಜನ ಕಲಾವಿದರು ಸಿಂಧೂರ ಗಣಪತಿಯನ್ನ ತಯಾರಿಸಿದ್ದಾರೆ. ಅಷ್ಟೇ ಅಲ್ಲದೆ ಧರ್ಮಸ್ಥಳ ಮಾದರಿಯ ದೇವಸ್ಥಾನ ನಿರ್ಮಾಣ ಮಾಡಿದ್ದು ತಮಿಳುನಾಡಿನಿಂದ ಸುಮಾರು 50ಕ್ಕೂ ಹೆಚ್ಚು ಕಲಾವಿದರು, ಕಾರ್ಮಿಕರ ತಂಡ ದೇಶದ ಪ್ರಸಿದ್ಧ ದೇವಾಲಯಗಳ ಕಲಾಕೃತಿಗಳನ್ನು ಆಕರ್ಷಕವಾಗಿ ನಿರ್ಮಿಸಿದ್ದಾರೆ. ಬಾಲ್ಯ ವಿವಾಹ, ಮಹಿಳಾ ರಕ್ಷಣಾ ಕಾಯ್ದೆ, ಸಾರ್ವಜನಿಕ ಅರಿವು ಮಾಹಿತಿ, ರಕ್ತದಾನ ಶಿಬಿರ, ಸಂಗೀತ ಕಾರ್ಯಕ್ರಮ ನಡೆಸಲಾಗ್ತಾ ಇದೆ.
ರಕ್ತದಾನ ಶಿಬಿರ 86 ಯೂನಿಟ್ ರಕ್ತದಾನ ಶಿಬಿರ ಮಾಡಿದ್ದೀವಿ. ಹಾಗೂ ಈ ಮುಂದಿನ ವಾರ ಶನಿವಾರ ಹೆಲ್ತ್ ಕ್ಯಾಂಪ್ ಒಂದು ಆರ್ಗನೈಸ್ ಮಾಡಿದ್ದೀವಿ, ಅದು ನಡೀತಿದೆ. ಇದು ವಿಶೇಷ ಏನಂದರೆ ಈ ಸರಿ ಮಂಟಪದಲ್ಲಿ ಎಲ್ಲ ದೇವರುಗಳ ಒಂದು ಗೋಪುರಗಳನ್ನು ಇಲ್ಲಿ ನಿರ್ಮಿಸಿದ್ದೀವಿ. ಇನ್ನೊಂದು ವಿಶೇಷ ಏನಂದರೆ ಈ ಸರಿ ಸಿಂಧೂರ ಮಹಾರುದ್ರ ಪ್ರಣವ ಗಣಪತಿಯನ್ನು ಇಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇದು ಒಂದು ತಿಂಗಳ ಕಾಲ ಇಲ್ಲಿ ಕಲ್ಕತ್ತಾಯಿಂದ ಬಂದು ಇಲ್ಲೇ ಇದು ಪ್ರತಿಷ್ಠೆ ಇಲ್ಲಿ ನಿರ್ಮಾಣ ಮಾಡಲಾಗಿದೆ.
ಇನ್ನು ಪಕ್ಕದ ಆಂಧ್ರ ಸೇರಿದಂತೆ ಜಿಲ್ಲೆಯ ವಿವಿಧ ಭಾಗಗಳಿಂದ ಬೈಪಾಸ್ ಗಣಪತಿ ದರ್ಶನ ಪಡೆಯಲು ಆಗಮಿಸುತ್ತಿದ್ದು, ಯಾವುದೇ ದೇವಸ್ಥಾನಕ್ಕೂ ಕಡಿಮೆ ಇಲ್ಲದಂತೆ ದೇವಸ್ಥಾನವನ್ನ ನೋಡಿ ಕಣ್ತುಂಬಿಕೊಳ್ತಿದ್ದಾರೆ.
ನಾವು ಪ್ರತಿ ವರ್ಷವೂ ಬರ್ತೀವಿ. ತುಂಬ ಚೆನ್ನಾಗಿ ಇಲ್ಲಿ ಒಂದು ಹಬ್ಬದ ಥರ ಗಣೇಶ ಅಂತಂದರೆ ಎಲ್ಲರಿಗೂ ತುಂಬ ಇಷ್ಟ. ಈ ನಮ್ಮ ಡಿಸ್ಟಿಕ್ಕಲ್ಲೇ ಗೌರಿಬಿದನೂರು ತಾಲೂಕಲ್ಲಿ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ.
ಒಟ್ನಲ್ಲಿ ಚಿಕ್ಕಬಳ್ಳಾಪುರ ಬೈಪಾಸ್ ಗಣೇಶನನ್ನು ಸುಮಾರು 30 ದಿನಗಳ ಕಾಲ ಪ್ರತಿಷ್ಠಾಪನೆ ಮಾಡಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತಿರೋದು ನಿಜಕ್ಕೂ ವಿಶೇಷ ಎನ್ನಲಾಗಿದೆ. Rajappa, guarantee news, Chikkaballapur.